ಶ್ರೀರಾಮನ ಮಂತ್ರಾಕ್ಷತೆಯನ್ನು ಬೆನಚಿಂಚೋಳಿ ಗ್ರಾಮದಲ್ಲಿ ಮನೆ ಮನೆಗೆ ತಲುಪಿಸಿದ ರಾಮಭಕ್ತರು. ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಬೆನಚಿಂಚೋಳಿ ಗ್ರಾಮದಲ್ಲಿ ಅಯೋಧ್ಯೆಯಿಂದ ಬಂದ ಶ್ರೀರಾಮನ ಮಂತ್ರಾಕ್ಷತೆಯನ್ನು ಸಡಗರ ಸಂಭ್ರಮದಿಂದ ಮನೆ ಮನೆಗೆ ತೆರಳಿ ಹಿಂದೂ ಕಾರ್ಯಕರ್ತರು, ಗ್ರಾಮದ ಮುಖ್ಯಸ್ಥರು ಮಂತ್ರಾಕ್ಷತೆಯನ್ನು ಹಂಚಿದರು. ಅಲ್ಲದೆ ಇದೇ ಬರುವ ಇಪ್ಪತ್ತೆರಡನೇ ಜನವರಿ ದಿನದಂದು ಮನೆ ಮನೆಗಳಲ್ಲಿ ದೀಪವನ್ನು ಹಚ್ಚಬೇಕೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖ್ಯಸ್ಥರಾದ ದಯಾನಂದರಾವ್ ಪಾಟೀಲ, ರಾಮ ಸಮಿತಿ ಸಂಚಾಲಕ ರಮೇಶ್ ರೆಡ್ಡಿ, ಭೀಮರಾವ್ ನಂದಿ, ಜಗತ್ ಠಾಕೂರ್, ಅಮೃತ್ ಪಾಟೀಲ್, ಸಂಜು ರೆಡ್ಡಿ, ರಮೇಶ್ ಹಣಕುಣಿ ಮತ್ತು ರಾಜು ಗುತ್ತಿ, ಹನುಮಂತ ಗುಂಡಪ್ಪನೋರ್, ನಾಗರಾಜ್ ಕೆರೂಬ, ಭಾಗ್ಯವಂತ ಮಾರಪಳ್ಳಿ, ದಾಸಯ್ಯಸ್ವಾಮಿ ಮುಂತಾದವರು ಉಪಸ್ಥಿತರಿದ್ದರು. Jk news Kannada, Humnabad. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ. Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ವೀಕ್ಷಕರೇ ನಮಸ್ಕಾರ. ನಾವಿವತ್ತಿನ ಬೀದರ್ ಜಿಲ್ಲೆ ಹುಮ್ನಾಬಾದ್ ತಾಲೂಕಿನ ಒಂದು ಬೇಳಿನ ಚಿಂಚೋಳಿ ಗ್ರಾಮದಲ್ಲಿದ್ದೀವಿ. ನಿಜಕ್ಕೂ ಕೂಡ ಒಂದು ರಾಮ ಭಕ್ತರ ಸಡಗರ ಸಂಭ್ರಮವನ್ನು ನೋಡಿದ್ರೆ ನಿಜಕ್ಕೂ ಕೂಡ ರಾಮ ಉತ್ಸವವೇ. ಯಾಕಂದ್ರೆ ಇಲ್ಲಿ ಒಂದು ಬ್ಯಾಂಡನ್ನ ಜೊತೆಯಲ್ಲಿ ಹಾಡವನ್ನು ಹಚ್ಕೊಂಡು ಮನೆ ಮನೆ ಮಂತ್ರಾಕ್ಷತೆಯನ್ನು ಕೊಡೋದನ್ನು ನೋಡಿದ್ರೆ ನಿಜಕ್ಕೂ ಕೂಡ ಶ್ರೀರಾಮಚಂದ್ರನೇ ಬೇವಿನಚಿಂಚೋಳಿ ಧರೆಗಿಳಿದ್ದಾನೆ ಅನಿಸುತ್ತಾ ಇದೆ. ಹಾಗಾದ್ರೆ ಬನ್ನಿ, ಶ್ರೀರಾಮನ ಭಕ್ತರು ನಮ್ಮ ಜೊತೆ ಮಾತನಾಡಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ, ಜೈ ಶ್ರೀರಾಮ್. ಶ್ರೀರಾಮ್ ಜೈ ಶ್ರೀರಾಮ್. ಅಯೋಧ್ಯೆಯಲ್ಲಿ ಇಪ್ ಇದೇ ತಿಂಗಳ ಇಪ್ಪತ್ತೆರಡನೇ ತಾರೀಕು ಶ್ರೀ ರಾಮಲಲ್ಲಾ ಪ್ರತಿಷ್ಠಾನದ ಪ್ರಯುಕ್ತವಾಗಿ ಅಯೋಧ್ಯೆಯಿಂದ ಪವಿತ್ರವಾದ ಮಂತ್ರಾಕ್ಷತೆ ನಮ್ಮೂರಿಗೆ ಕೂಡ, ನಮ್ಮೂರ ಗ್ರಾಮವಾದಂಥ ಬೆಂಚಿಂಚೋಳಿಗೆ ಬಂದಿದೆ. ಆದ್ದರಿಂದ ಎಲ್ಲ ಭಕ್ತರ ಮನೆಗೆ ಅಯೋಧ್ಯೆಯ ಒಂದು ಮಂತ್ರಾಕ್ಷತೆಯನ್ನು ವಿತರಿಸುವುದರ ಮೂಲಕ ಒಂದು ರಾಮನ ಒಂದು ರಾಮಲಲ್ಲಾ ಪ್ರತಿಷ್ಠಾಪನೆಯನ್ನು ಎಲ್ಲ ಕಡೆ ವಿಜೃಂಭಣೆಯಿಂದ ಆಚರಿಸಲಾಗ್ತಿದೆ. ಅದೇ ರೀತಿ ನಮ್ಮೂರು ಬೇವಿನಚಿಂಚೋಳಿ ಗ್ರಾಮದಲ್ಲಿ ಕೂಡ ಈ ಒಂದು ರಾಮಲಲ್ಲಾ ಪ್ರತಿಷ್ಠಾಪನೆಯ ಪ್ರಯುಕ್ತ ಎಲ್ಲ ಮನೆಗೂ ಕೂಡ, ಎಲ್ಲ ರಾಮ ಭಕ್ತರ ಮನೆಗೂ ಅಯೋಧ್ಯೆಯ ಮಂತ್ರಾಕ್ಷತೆಯನ್ನು ವಿತರಿಸಲಾಗ್ತಾ ಇದೆ. ಅದೇ ರೀತಿ ಮತ್ತು ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ಎಲ್ಲರ ಮನೆಯಲ್ಲಿ ಒಂದು ದೀಪಾವಳಿಯ ಸಂಭ್ರಮದಂತೆ ಎಲ್ಲರ ಮನೆಯಲ್ಲಿ ದೀಪ ಬೆಳಗೋದ್ರ ಮೂಲಕ ಒಂದು ಸಂಭ್ರಮಾಚರಣೆಯನ್ನು ಆಚರಿಸಲಾಗ್ತಾ ಇದೆ. ಜೈ ಶ್ರೀರಾಮ್.
ರಾಮ ನೆಲೆಸಿದ ನೆಲದಲ್ಲಿ ಒಂದು ಸ್ವತಂತ್ರ ಸಿಕ್ಕಿದಂಗೆ ಆಗಿದೆ. ನಮ್ಮದು ನೂರ ಮೂವತ್ತೆಂಟು ಮೂವತ್ತು ಕೋಟಿ ಜನರ ಆಸೆ ಇತ್ತು ರಾಮ ಮಂದಿರ ಆಗ್ಬೇಕಂತೇಳಿ. ಅದು ಹೋರಾಟ, ತ್ಯಾಗ, ಬಲಿದಾನದಿಂದ ಏನಪ್ಪ ಅಂದ್ರೆ ಇವತ್ತಿನ ದಿವಸ ಅಲ್ಲಿ ಸ್ಥಾಪನೆ ಆಗ್ತಾಯಿದೆ ಇಪ್ಪತ್ತೆರಡು ತಾರೀಕು. ಅವತ್ತು ದಿವಸ ಏನಪ್ಪ ಅಂದ್ರೆ ಎಲ್ಲ ಗುಡಿ ತೊಳೆದು ಎಲ್ಲ ಕಡೆ ದೀಪ ಹಚ್ಚಿ, ಮ ಒಂದು ಗುಡಿಯಲ್ಲಿ ಐದೈದು ದೀಪ ಹಚ್ಚಿ ಹಬ್ಬದ ಥರ ಸಡಗರ ಸಂಭ್ರಮದಿಂದ ಆಚರಿಸ್ಬೇಕಂತೇಳಿ ಕೋಟ್ಯಾಂತರ ಜನರ ಆಸೆ ಇದೆ. ಹಾಗೆ ನಾವು ಮನೆಯಲ್ಲಿ ಮನೆ ಮನೆ ತೆರಳಿ ಎಲ್ಲರಿಗೂ ರಾಮಂದು ಆಶೀರ್ವಾದ ಎಲ್ಲರಿಗೂ ಮುಟ್ಬೇಕಂತೇಳಿ ನಾವು ಮಾಡತ್ತಿದ್ದೇವೆ.
ಇಲ್ಲಿ ಬೆಂಚಿಂಚೋಳಿಯಲ್ಲಿ ಎಷ್ಟು ಗುಡಿಗಳಿದೆ?
ಮತ್ತು ಯಾವ ಗುಡಿಗಳಲ್ಲಿ ನೀವು ಯಾವ್ಯಾವ ರೀತಿಯಾದಂಥ ದೀಪೋತ್ಸವ ಕಾರ್ಯಕ್ರಮ ಮಾಡ್ತೀರಾ?
ಹಿಂದ್ ಹಿಂದೂ ಧರ್ಮದಲ್ಲಿ ಯಾವ್ಯಾವ ಗುಡಿ ಬರ್ತಾವೆ ಅಷ್ಟು ಗುಡಿಗಳು ಮಾಡ್ತೇವೆ. ಹಾಂ ಹಾಂ ಮಾಡ್ತಾಯಿದ್ದೀವಿ ಸರ್.
ಗುಡಿಯಲ್ಲಿ ಮಾಡ್ತಾ ಇದ್ದೀರಾ? ಹಾಂ, ಸುಮಾರು ಎಷ್ಟು ಎಷ್ಟು ಮನೆಗಳಿಗೆ ಇಲ್ಲಿವರೆಗೂ ಮಂತ್ರಾಕ್ಷತೆಯನ್ನು?
ಇನ್ನೂ ಹೋಗಿಲ್ಲ, ಇವತ್ತೇ ಇವತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಸರ್ ಇದು. ಹಾಂ, ಎಂಟುನೂರು ಮನೆ ಇದ್ದಾವೆ ನಮ್ಮ ಊರಲ್ಲಿ, ಹೊಸ ಮನೆ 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 ಕೊಟ್ಟು ತಲುಪಿಸ್ತೀವಿ.
ಮನೆ ಮನೆ.
ಹಾಂ,
ಕೊನೆಯದಾಗಿ ರಾಮ ಭಕ್ತರಿಗೆ ಏನು ಹೇಳ್ತೀರಾ?
ರಾಮ ಭಕ್ತರಿಗೆಲ್ಲ ಸಡಗರದಿಂದ ಇದು ಅಕ್ಷತೆ ತೊಗೊಂಡು ಏನಪ್ಪ ಅಂದ್ರೆ ಅವರು ಅಡುಗೆಯಲ್ಲಿ ಅನ್ನ ಮಾಡ್ತಾಯಿದ್ರೆ ಅದ್ರಲ್ಲಿ ಹಾಕೊಂಡು ಊಟ ಕೂಡ ಮಾಡ್ಬೋದು. ಇಲ್ಲಾಂದರೆ ಅವರಿಗೆ ರಾಮ ಮಂದಿರಕ್ಕೆ ಹೋಗಲಿಕ್ಕೆ ಅವಕಾಶ ಇದೆ. ಅವಕಾಶದ ಅವ್ರ ಮಂದಿರಕ್ಕೆ ಹೋಗಿ ಏನಪ್ಪ ಅಂದ್ರೆ ಅಲ್ಲಿ ಮು ಅಲ್ಲಿ ಹೋಗಿ ಹಾಕಬೇಕು ಇವು, ಇಲ್ಲಾಂದ್ರೆ ಅವ್ರ ಹೊಲ್ದಲ್ಲಿ ಹಾಕಬೇಕು, ಇಲ್ಲಾಂದ್ರೆ ಯಾವುದೋ ಸಮೀಪ ದೇವ್ರ ಗುಡಿಯ ಮಂದಿರದಲ್ಲಿ ತಂದು ಹಾಕಬೇಕು. ಹಾಂ.
ನೋಡ್ರಿ ಸರ್, ಇವತ್ತು ನಮ್ಮ ಬೇವಿನಚಿಂಚೋಳಿ ಗ್ರಾಮದಲ್ಲಿ ಈ ಅಯೋಧ್ಯೆಯಿಂದ ಬಂತ ಬಂದಂಥ ಈ ಮಂತ್ರ ಅಕ್ಷತೆಯನ್ನು ನಮ್ಮ ಗ್ರಾಮದಲ್ಲಿ ಎಲ್ಲ ಯುವಕರು ಸೇರಿಕೊಂಡು ಪ್ರತಿ ಮನೆ ಮನೆಗೆ ಏನಪ್ಪ ಅಂದ್ರೆ ಹೋಗಿ ಈ ಮಂತ್ರ ಅಕ್ಷತೆಯನ್ನು ಕೊಟ್ಟು ಬರುವಂಥ ದಿನಗಳಲ್ಲಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ಏನಪ್ಪ ಅಂದ್ರೆ ಭಾರತದ ಭವ್ಯ ಮಂದಿರ ಏನಪ್ಪ ಅಂದ್ರೆ ನಮ್ಮ ರಾಮನ ಮಂದಿರ ನಿರ್ಮಾಣ ಆಗ್ತಾ ಇದೆ. ಇವತ್ತು ನಮ್ಮ ಬೇವಿನಚಿಂಚೋಳಿ ಗ್ರಾಮದಲ್ಲಿ ಒಂದು ಹಬ್ಬದ ವಾತಾವರಣ ಸೃಷ್ಟಿಸಿ ಪ್ರತಿಯೊಂದು ಮನೆಯಲ್ಲಿ ಅಂದ್ರೆ ನಾವು ಅಕ್ಷರತೆಯನ್ನು ಮಾಡಿ ಮನೆಯಲ್ಲಿ ಏನಪ್ಪ ಅಂದ್ರೆ ದೀಪವನ್ನು ಹಚ್ಚಿ ಯಾವ ರೀತಿ ವರ್ಷ ನಾವು ದೀಪಾವಳಿ ಮಾಡ್ತೇವೆ ಅದೇ ರೀತಿಯಾಗಿ ಎರಡನೇ ಸ ಎರಡೆರಡು ದೀಪಾವಳಿ ನಾವು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಬೇವಿನಚಿಂಚೋಳಿ ಗ್ರಾಮದಲ್ಲಿ ಅತಿ ಉತ್ಸಾಹ ನಾವೇನಪ್ಪ ಅಂದ್ರೆ ಪ್ರತಿ ಮನೆಗೆ ಏನಪ್ಪ ಅಂದ್ರೆ ಈ ಮಂತ್ರ ತಕ್ಷಣ ಮುಟ್ಟಿಸಿದೆವು. ನಾವು ಇಪ್ಪತ್ತೆರಡನೇ ತಾರೀಕು ಏನಪ್ಪ ಅಂದ್ರೆ ಭವ್ಯವಾದಂಥ ಕಾರ್ಯಕ್ರಮ ನಮ್ಮ ಊರಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡು ಪ್ರತಿ ಮಂದಿರದಲ್ಲಿ ಪ್ರತಿ ದೇವಸ್ಥಾನದಲ್ಲಿ ಒಂದು ದೀಪವನ್ನು ಹಚ್ಚಿ ಅದರ ಮೂಲಕ ನಮ್ಮ ರಾಮ ಮಂದಿರದ ಏನಪ್ಪ ಅಂದ್ರೆ ಇಡೀ ಜಗತ್ತಿನಲ್ಲಿ ಒಂದು ಶ್ರೇಷ್ಠವಾದ ಮಂದಿರ ನಿರ್ಮಾಣ ಅಂತ ಇದು ಪ್ರತಿಯೊಂದು ಏನಪ್ಪ ಅಂದರೆ ನಮ್ಮ ಹಿಂದೂ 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 ಜನರಿಗೆ ಒಂದು ಹೆಮ್ಮೆಯ ವಿಷಯ.